ಮಾತ ಭ್ರಷ್ಟಾಚಾರ್ಯಾರಂಟಿ ಹೆಸ್ರ ಮೇಲೆ ಮಾಡಿ ಅಧಿಕಾರ ಬಂದಿದಂತ ಸರ್ಕಾರ ಈಗ ಲೋಕಸಭೆ ಚುನಾವಣೆಯಲ್ಲಿ ಸಂವಿಧಾನ ಬದಲಾವಣೆ ಮಾಡ್ತಾರ ನರೇಂದ್ರ ಮೋದಿ ಅಂತ ಸುಳ್ಳು ಹೇಳಿ ಚುನಾವಣೆ ಎದುರಿಸಿದಂತ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಸುಳ್ಳು ಮಾತಾಡೋದು ಮಸೀನ್ ಅಂದ್ರೆ ಕಾಂಗ್ರೆಸ್ ಜನರಿಗೆ ಸುಳ್ಳು ಮಾತಾಡಿ ಮೋಸ ಮಾಡಿ ಅಧಿಕಾರಕ್ಕೆ ಬಂದಿದ್ದಾರೆ ಆದ್ರ ದಲಿತ ಸಮಾಜ ಬಗ್ಗೆ ಯಾವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಯಾವ ಪರಿಶಿಷ್ಟ ಸಮಾಜ ಬಗ್ಗೆ ದೊಡ್ಡ ದೊಡ್ಡ ಭಾಷಣ ಮಾಡಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿದ್ದಾರೆ ಆ ಪರಿಶಿಷ್ಟ ಸಮಾಜಗೆ ಮೋಸ ಮಾಡುವಂತ ದ್ರೋಹ ಮಾಡುವಂತ ಕೆಲಸ ಸಿದ್ದರಾಮಯ್ಯ ಅವರು ಮಾಡಿದ್ದಾರೆ ನೂರ ಎಂಬತ್ತೇಳು ಕೋಟಿ ಹಣ ಲೂಟಿ ಮಾಡಿ ಆ ಪರಿಶಿಷ್ಟ ನಿಗಮದಿಂದ ಹಣ ಗಾಯ ಮಾಡಿ ಇಷ್ಟೆಲ್ಲ ಹಣ ಎಲ್ಲಿ ಬಳಕೆ ಮಾಡಿದ್ದಾರೆ ಅಂದ್ರ ತೆಲಂಗಾಣದಲ್ಲಿ ಇರುವಂತ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಅಭ್ಯರ್ಥಿಗಳಿಗೆ ಹಣ ಕೊಟ್ಟ ನಮ್ಮ ಪರಿಶಿಷ್ಟ ಸಮಾಜಗ ಮೋಸ ಮಾಡುವಂತ ದೊಡ್ಡ ಪಾಪ ಕೆಲಸ ಸಿದ್ದರಾಮಯ್ಯ ಅವರು ಮಾಡಿದ್ದಾರೆ ಮತ್ತಿದ ಒಬ್ಬರ ಅಧಿಕಾರಿ ಆತ್ಮಹತ್ಯೆ ಮಾಡಿದ್ಮೇಲೆ ಜನರು ಎದುರುಗಡೆ ಬಂದಿನಂತ ವಿಷಯ ಎಷ್ಟೋ ವಿಷಯಗಳ ಗೊತ್ತೇ ಇಲ್ಲ ಗೊತ್ತು ಮಾಡೋನು ಕೊಡೋದಿಲ್ಲ ಈ ತರ ಭ್ರಷ್ಟಾಚಾರದಲ್ಲಿ ಮುನ್ಗಿನಂತ ಸಿದ್ದರಾಮಯ್ಯ ಸರ್ಕಾರ ಕರ್ನಾಟಕದ ನಾಡಿನ ಜನರಿಗೆ ಮೋಸ ಮಾಡುವಂತ ಸಿದ್ದರಾಮಯ್ಯ ಸರ್ಕಾರ ಬರ್ಖಾಸ್ತ ಆಗಬೇಕು ಮನೆಯಲ್ಲಿ ಹೋಗಿ ಕೂಡಿರ್ಬೇಕ ಸಿದ್ದರಾಮಯ್ಯ ಅವರ ಡಿ ಕೆ ಶಿವಕುಮಾರ್ ಅವರ ಅದಕ್ಕೆ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರ ಬೀದಿಗಿಲ್ದ ಈ ಹೋರಾಟ ಮಾಡ್ತಾ ಇದ್ದೀವಿ ಮತ್ತಿದು ಬರೀ ಪರಿಶಿಷ್ಟ ಪರಿಶಿಷ್ಟ ಅಂತಲ್ಲ ಇವತ್ತು ಪರಿಶಿಷ್ಟ ಸಮಾಜ ಮೇಲೆ ದ್ರೋಹ ಮಾಡಿ ಅನ್ಯಾಯ ಮಾಡಿದ್ದಾರೆ ನಾವು ಬ್ಯಾರೆ ಸಮಾಜ ಮೇಲೆ ಮಾಡ್ಲಿಕ್ಕೂ ಇದ್ದು ನೋಡೋದಿಲ್ಲ ಜಾತ್ಯತಿತ್ ಕೆಲಸ ಅಂತ ಸುಳ್ಳು ಮಾತಾಡುವಂತ ಕಾಂಗ್ರೆಸ್ ಪಕ್ಷದ ಮುಖಂಡರ ನಾಯಕರ ಮುಖ್ಯಮಂತ್ರಿ ಅವರ ಕನ್ನಡಿಯಲ್ಲಿ ಹೋಗಿ ಬರೀ ಕಲ್ಲಿ ಹಚ್ಕೊಳ್ಳುವಂತ ಕೆಲಸ ಮಾಡಬಾರ್ದು ಸ್ವಲ್ಪ ತನ್ನ ಹೃದಯದಲ್ಲಿ ಇರುವಂತ ಭಾವನೆನು ತಿಳ್ಕೊಂಡ ಜನರಿಗೆ ತನ್ನ ಅಸಲಿ ರೂಪ ತೋರ್ಸ್ಬೇಕಂತ ಒಂದು ವಿನಂತಿ ನಾವು ಮಾಡ್ತಾ ಇದ್ದೀವಿ ಈ ಸರ್ಕಾರ ಆಗಬೇಕು ಈ ಸರ್ಕಾರ ಇರಬಾರ್ದು ಇಲ್ಲ ಜನ ಅವ್ರು ಲಟ್ಟಿ ಹಾಕಿ ಹೊರಗ್ ಕಲಿಸ್ತಾರಂತ ಆ ವಿಶ್ವಾಸದಿಂದ ಇವತ್ತು ನಾವು ಈ ಹೋರಾಟ ಮಾಡ್ತಾ ಇದೀವಿ ಸಿಎಂ ಡಿಸಿಎಂ ಫೈಟ್ ನಡೆದ್ರೆ ಅವ್ರ ಸರ್ಕಾರದಾಗ ಈ ಸದ್ಯಾಗಿ ದಿಲ್ಲಿಗೆ ಹೋಗ್ ಕೂತಿದಾರೆ ಅವರ ಸಿಎಂ ಡಿ ಬಗ್ಗೆ ಜನರ ಬಗ್ಗೆ ಚಿಂತನೆ ಇಲ್ಲ ಆ ಹೋರಾಟದ ನಮ್ದು ಉದ್ದೇಶ ಇಷ್ಟೇ ಪರಿಶಿಷ್ಟ ಸಮಾಜ ಮೇಲೆ ಅನ್ಯಾಯ ಆಗಿತಿ ಅದ ನ್ಯಾಯ ಸಿಗ್ಬೇಕು ಮತ್ತೆ ಈ ತರ ಯಾವ ಮತ್ತ ಸಮಾಜ್ ಮತ್ತೊಂದು ಸಮಾಜದ ಮೇಲೆ ಅನ್ಯಾಯ ಈ ಸರ್ಕಾರಕ್ಕೆ ಎಚ್ಚರಿಕೆ ಕೊಡುವಂತ ಇದು ಹೋರಾಟ ನಾವೆಲ್ಲ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಮಾಡ್ತಾ ಇದ್ದೀವಿ ವಾಲ್ಮೀಕಿ ನಿಗಮದ ಒಂದೂರ ಎಪ್ಪತ್ತೇಳು ಕೋಟಿಯನ್ನು ಒಡೆದ ಆ ಸಿನ್ಸಿಯರ್ ಅಧಿಕಾರಿಯನ್ನು ಆತ್ಮಹತ್ಯೆ ಮಾಡಲಿಕ್ಕೆ ಕಾರಣಭೂತವಾದ ಸರ್ಕಾರವನ್ನು ಅದರ ಬಗ್ಗೆ ಏನು ಕಾರವಾಯಿ ಮಾಡಿದಾರು ಮತ್ತು ಇನ್ನ ತನಕ ಯಾವ ಒಬ್ಬರ ರಾಜೀನಾಮೆ ಕೊಟ್ಟ ಮೇಲೆ ಇನ್ನೊಂದ್ ಮೇಲೆ ಯಾರು ಮೇಲೆ ಎಫ್ಐಆರ್ ಮಾಡಲಿಲ್ಲ ವಿಶೇಷವಾಗಿ ಈ ದುಡ್ಡವನ್ನು ದಲಿತರ ದುಡ್ಡು ಬಡವರು ವಿದ್ಯಾರ್ಥಿ ವಿದ್ಯಾರ್ಥಿನಿಗಳಿಗೆ ಅವಕಾಶ ಮಾಡಲಿಕ್ಕೆ ಆ ದುಡ್ಡು ಇಟ್ಟಿದ್ದು ಆ ದುಡ್ಡು ಹೊಡೆದ ಕಾಂಗ್ರೆಸ್ ಸರ್ಕಾರ ಅತಿ ಅನ್ಯಾಯ ಈ ಸಮಾಜ ಮೇಲೆ ಮಾಡಿದಾರಂತ ಹೇಳಿ ನಾವು ಇದು ಪ್ರತಿಭಟನೆ ಮಾಡ್ತೀವಿ ಬರುವ ಈ ದುಡ್ಡು ಎಲ್ಲಿ ಇದು ಅವ್ರ ಮೇಲೆ ಎಫ್ ಐ ಆರ್ ಆಗಿ ಅವ್ರ ಜೇಲ್ ನಲ್ಲಿ ಹಾಕ್ಬೇಕಂತ ನಮ್ಮ ಬೇಡಿಕೆ ಈಗಾಗಲೇ ರಾಜ್ಯಾಧ್ಯಕ್ಷರು ಹೇಳಿದ ಪ್ರಕಾರ ಈ ಮುಖ್ಯಮಂತ್ರಿಗಳು ಇದಕ್ ಜವಾಬ್ದಾರ ಅವರು ಇದಕ್ ರಾಜೀನಾಮೆ ಕೊಡ್ಬೇಕಂತ ನಾವು ಬೇಡಿಕೆ ಕೇಳ್ತೇವಿ ಬಡ್ರ ದುಡ್ಡು ಒಡೆಯವ್ರ ಅಂದ್ರ ಇದ ಇತಿಹಾಸದಲ್ಲಿ ಪ್ರಥಮ ಬಾರಿ ಇದೆ ಒಂದ್ನೂರ ಎಪ್ಪತ್ತೇಳು ಕೋಟಿ ಎಂಬತ್ತೋಳು ಕೋಟಿ ಅಂದ್ರ ಎಲ್ಲಿ ಹೋಯ್ತು ಹೆಂಗ್ ಹೋಯ್ತು ಯಾಕೆ ಆ ಯಾವಾಗ ಹೊರಗ್ ಬಂತಂದ್ರ ಅವ್ ಅಧಿಕಾರಿ ಆತ್ಮಹತ್ಯೆ ಮಾಡಿದ್ಮೇಲೆ ಇಲ್ಲ ಅಂದ್ರೆ ಯಾರ್ದು ಪರಿಸ್ಥಿತಿ ಗೊತ್ತಾಗ್ತಿದಿಲ್ಲ ಇವತ್ತು ಹೊರಗ್ ಬಂತು ಒಂದ್ ವಿಕೆಟ್ ಬಿದ್ದೈತಿ ಇನ್ನೊಂದ್ ವಿಕೆಟ್ ಎಲ್ಲಾ ಕಾರಣ ಇದ್ ಬಹಳ ಜನರ ಅದಾರ ಮತ್ತೆ ಈ ದುಡ್ಡು ಇಲೆಕ್ಷನ್ ಇಲೆಕ್ಷನ್ ಸಲುವಾಗಿ ಉಪಯೋಗ ಮಾಡಿದಾರು ಇದಕ್ಕೆ ಎಲ್ಲಾರ ಮೇಲೆ ಯಾರ್ಯಾರು ಸಂಬಂಧ ಎಲ್ಲರ ಮೇಲೆ ಅಫ್ಐಆರ್ ಮಾಡ್ಬೇಕಂತ ನಮ್ ಮನವಿ ಸಚಿವರ ಹೆಸರನ್ನ ಅದರಲ್ಲಿ ಬರೆದಿದ್ದಾರೆ ಅವರು ಇಲ್ಲಿಯವರೆಗೆ ಕಾಂಗ್ರೆಸ್ ಸರ್ಕಾರ ನಾಟ್ ರೆಡಿ ಟು ರೆಜಿಸ್ಟರ್ ದ ಎಫ್ ಐ ಆರ್ ಇದು ಬಹಳ ದೊಡ್ಡ ಪ್ರಮಾಣದಲ್ಲಿ ತಮ್ಮ ಸಚಿವರನ್ನ ರಕ್ಷಣೆ ಮಾಡುವಂತ ಅಸಹ್ಯ ಕೆಲಸವನ್ನ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ ನಾವು ಈ ಮೂಲಕ ನಿಮ್ಮಲ್ಲಿ ಮನವಿಯನ್ನು ಮಾಡಿಕೊಳ್ತಾ ಇದ್ದೇವೆ ಜನ ಕೇಳ್ತಾ ಇದ್ದಾರೆ ಕರ್ನಾಟಕ ಪೀಪಲ್ ಆರ್ ಆಸ್ಕಿಂಗ್ ಮಿಸ್ಟರ್ ಸಿದ್ದರಾಮಯ್ಯ ವಾಯ್ ಯು ಆರ್ ನಾಟ್ ರೆಡಿ ಟು ರೆಜಿಸ್ಟರ್ ದ ಎಫ್ ಐ ಆರ್ మొక్కద్ధి అండర్ సెక్షన్ సెవెన్ అండ్ త్రీ నోట్ టూ మే అద్రిందర్ అదే రెజి ఆమె బాధ ఈ Good night.